GBA ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ GBA ಅಧಿಕಾರಿಗಳು ಎಷ್ಟು ಹೊಣೆಗೇಡಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಡಾಂಬರ್ ಹಾಕುವಾಗ ಒಂದು ಕಾರ್ ನಿಂತಿತ್ತು, ಆ ಕಾರ್ನ ಅಡಿಯಲ್ಲಿ ಡಾಂಬರ್ ಹಾಕದೆ ಅದರ ಸುತ್ತುವರೆದು ಡಾಂಬರ್ ಹಾಕಿ ತಮ್ಮ ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಬೆಂಗಳೂರಿನಲ್ಲಿ GBA ಅಧಿಕಾರಿಗಳ ಕರ್ಮಕಾಂಡದ ಈ ವರದಿ ನೋಡಿ.
ಮಾನ್ಯ DCM ಅವರೇ, ನಿಮ್ಮ ಅಧಿಕಾರಿಗಳು, GBA ಅಧಿಕಾರಿಗಳು ರಸ್ತೆಗೆ ಯಾವ ರೀತಿ ಡಾಂಬರೀಕರಣ ಮಾಡಿದ್ದಾರೆ ಅಂದರೆ ತೋರಿಸ್ತೀನಿ ನಿಮಗೆ. ನಾನೀಗ ರಾಮ ಮಂದಿರ ಆ ಮುಖ್ಯ ರಸ್ತೆಯಲ್ಲಿದ್ದೇನೆ ನೋಡಿ. ಈ ಒಂದು ಭಾಗದಲ್ಲಿ, ಈ ಒಂದು ರಸ್ತೆಯಲ್ಲಿ ಡಾಂಬರೀಕರಣ ಹಾಕಿದ್ದಾರೆ, ಬಟ್ ಕಾರ್ ನಿಂತ ಜಾಗದಲ್ಲಿ ಹಾಕಿಲ್ಲ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ. ಹೀಗಾಗಿ ಕಳಪೆ ಕಾಮಗಾರಿ ಅನಾವರಣವಾಗಿದೆ. ದೃಶ್ಯಗಳ ಸಹ ನೋಡ್ತಿರ್ಬೋದು, ಇಲ್ಲೆಲ್ಲ ಹಳೆ ಕಾರುಗಳು ನಿಂತಿದ್ದಾವೆ. ಇವರು ಟೋಯಿಂಗ್ ಮಾಡೋ ಮುಖಾಂತರ ಇವರು ಬೇರೆ ಕಡೆ ಶಿಫ್ಟ್ ಮಾಡಿ ಇಲ್ಲಿ ಡಾಂಬರೀಕರಣ ಮಾಡ್ಬೋದಿತ್ತು. ಇದ್ಯಾವುದೂ ಮಾಡಿಲ್ಲ, ನೋಟಿಸ್ ಸಹ ಹಚ್ಚಿಲ್ಲ. ಯಾಕಂದರೆ ಕಾರ್ ನಂಬರ್ ಹಾಕಿದ್ರೆ ಮಾಲೀಕ ನಂಬರು ಎಲ್ಲವೂ ಗೊತ್ತಾಗಿತ್ತು. ಅವರಿಗೆ ಫೋನ್ ಮಾಡಿ ಅಥವಾ ಫೈನ್ ಮುಖಾಂತರ ಮಾಡಿ ಎತ್ತಂಗಡಿ ಮಾಡಿಸ್ಬೋದಿತ್ತು. ಬಟ್ GBA ಅಧಿಕಾರಿಗಳು ಮಾಡಿಲ್ಲ. ನೋಡಿ ಯಾವ ರೀತಿ ಹಾಕಿದ್ದಾರೆ. ಇಲ್ಲಿ ಫುಲ್ಲು ಈ ಒಂದು ರಸ್ತೆಗೆ ತುಂಬ ಡಾಂಬರೀಕರಣ ಆಗಿದೆ. ಬಟ್ ಈ ಒಂದು ಭಾಗದಲ್ಲಿ ಈ ಎಲ್ಲ ಕಾರುಗಳು ನಿಂತಿದ್ದಾವೆ, ಇಲ್ಲಿ ಪಾರ್ಕಿಂಗ್ ಆಗಿ ನಿಂತಿದ್ದಾವೆ. ಬಟ್ ಇಲ್ಲಿ ಯಾವುದೇ ರೀತಿಯ ಪಾರ್ಕಿಂಗ್ ಪರ್ಮಿಷನ್ ಇಲ್ಲ. ಬಟ್ ಹಳೆಯ ಕಾರುಗಳು ಇಲ್ಲಿ ನಿಂತಿದ್ದಾವೆ, ಇನ್ನೂ ತೆರವು ಕಾರ್ಯಾಚರಣೆ ಮಾಡಿಲ್ಲ. ಆದ್ರೆ ಈಗ ಈ ಒಂದು ಭಾಗಕ್ಕೆ ಡಾಂಬರೀಕರಣ ಮಾಡಿಲ್ಲ. ಹೀಗಾಗಿ ಎಲ್ಲೇ ಒಂದ್ ಕಡೆ ಈ ಒಂದು ಭಾಗದ ಸ್ಥಳೀಯರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ, ಒಂದ್ ಕಡೆ GBA ಅಧಿಕಾರಿಗಳು ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡ್ಬೋದಿತ್ತು. ನೋಡು, ಈ ಒಂದು ರಸ್ತೆಯಲ್ಲಿ ಸಂಪೂರ್ಣವಾಗಿ ಡಾಂಬರೀಕರಣ ಮಾಡಿದರೆ, ಬಟ್ ಇಲ್ಲಿ ನೋಡಿ ಕಾರ್ ನಿಂತ ಜಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ. ಹೀಗಾಗಿ ಇಲ್ಲಿ ಒಂದ್ ಕಡೆ ಆಕ್ರೋಶ ಕೇಳಿ ಬಂದೆ. ಇಲ್ಲಿ ಸ್ಥಳೀಯರಿದ್ದಾರೆ, ಅರುಣ್ ಪರಮೇಶ್ವರ್ ಅವ್ರು ಮಾತಾಡಿಸ್ತೀನಿ. ಸರ್, ಇಲ್ಲಿ ಅರ್ಧಂಬರ್ಧ ಕಾಮಗಾರಿ, ಕಾರ್ ನಿಂತ ಜಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ, ಕಳಪೆ ಕಾಮಗಾರಿ ಅನಾವರಣವಾಗಿದೆ. ಏನ್ ಹೇಳ್ತೀರಿ GBA ಅಧಿಕಾರಿಗಳ ವಿರುದ್ಧ ಅಂತ?
ಇದು 100ಕ್ಕೆ 100 ಸತ್ಯ, ಕಳಪೆ ಕಾಮಗಾರಿನೇ. ಅದು ಥಿಕ್ನೆಸ್ಸು ಕೂಡ ಕಮ್ಮಿ ಇದೆ. ಅಲ್ಲ, ಒಂದು ಇವು GBA ಅಧಿಕಾರಿಗಳಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ವಾ? ಆಮೇಲೆ ಇದು ಏನು ಜ್ಞಾನ ಇಲ್ವಾ ಮೈ ಮೇಲೆ, ಏನು ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ವಾಹನಗಳನ್ನ ಎತ್ತಿಸಿದ್ರೆ ಇದು ನಮ್ಮ ಟ್ರಾಫಿಕ್ ಪೊಲೀಸವ್ರಿಗೆ ಹೇಳಿದ್ರೆ ಟ್ರಾಫಿಕ್ ಪೊಲೀಸವರು ಸಂಬಂಧಪಟ್ಟವ್ರಿಗೆ ನೋಟಿಸ್ ಅಂಟಿಸಿ ವಾಹನ ಎತ್ತಿಸಿರೋರು. ಅದನ್ನು ಎತ್ಸೇನೆ ಈ ರೀತಿ ಅರ್ಧ ಬರ್ಧ ಟಾರ್ ಹಾಕಿ ಅದನ್ನು ಲೂಟಿ ಹೊಡೆಯುವಂಥ ಕೆಲಸ ಮಾಡಬೇಕಾಯ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಸರಿ ಇಲ್ಲ ಇದು. ಯಾಕೆ ಅಂದರೆ
ಅಲ್ಲ ಸರ್, ಗಾಡಿ ನಂಬರ್, ಕಾರ್ ನಂಬರ್ ಹೇಳಿದ್ರೆ ಎಲ್ಲ ಡೀಟೇಲ್ ಬಂದ್ಬಿಡುತ್ತೆ, ಅವ್ರಿಗೆ ಓನರ್ ನಂಬರ್ ಸಹ ಸಿಗುತ್ತೆ, ಟೋಯಿಂಗ್ ಸಹ ಮಾಡ್ಬೋದು.
ಹೌದು
ಈ GBA ಅಧಿಕಾರಿಗಳು ಟೋಯಿಂಗ್ ಸಹ ಕಾರ್ಯ ಆರಂಭ ಮಾಡಿದೆ, ಟೋಯಿಂಗ್ ಮಾಡ್ಬೋದು, ಎತ್ತಂಗಡಿ ಮಾಡ್ಬೋದು, ಫೈನ್ ಹಾಕ್ಬೋದಿತ್ತು. ಬಟ್ ಈಗ ಹಾಗೆ ಬಿಟ್ಟಿದ್ದಾರೆ, ಡಾಂಬರೀಕರಣ ಮಾಡಿಲ್ಲ.
ಅಲ್ಲ, ಸ್ಥಳೀಯ MLA ಅವ್ರಿಗೂ ಕೂಡ ಇದ್ರ ಬಗ್ಗೆ ಪರಿಜ್ಞಾನ ಇದೆಯಲ್ಲೋ ಗೊತ್ತಿಲ್ಲ. ಹಾಗೂ ಕೂಡ GBA ಅಧಿಕಾರಿಗಳು ನಿಜವಾಗ್ಲೂ ಎಂಥ ಕಚಡ ಕೆಲಸ ಮಾಡ್ತಾರೆ ಅಂದರೆ ಅಂಥ ಕಚಡ ಕೆಲಸ ಮಾಡ್ತಾರೆ. ಎಲ್ಲ ಕಡೆ ಇದೊಂದೇ. ಗುಂಡಿ ಮುಚ್ಚಕ್ಕೆ ಹೇಳಿದ್ರು ಇದುವರೆಗೂ ಗುಂಡಿ ಮುಚ್ಚಿಲ್ಲ. ಇದು ನೋಡಿದೆ ಅರ್ಧ ಬರ್ಧ ವೆಹಿಕಲ್ಗಳು ಎಲ್ಲೆಲ್ಲಿ ನಿಲ್ಸೋರು ಹಂಗಂಗೆ ನಿಲ್ಲಿಸ್ಬಿಟ್ಟು ಟಾರ್ ಹಾಕ್ಬಿಟ್ಟವ್ರೆ.
ಅಲ್ಲಿ ನೋಡಿದ್ರೆ ನಗು ಬರುತ್ತಂದೆ ಈ ಒಂದು ರಸ್ತೆ ನೋಡಿದ್ರೆ.
ಜ್ಞಾನ ಬೇಡವಾ? 100% ಹಾಸ್ಯಾಸ್ಪದ ಇದು, 100% ಹಾಸ್ಯಾಸ್ಪದ ಇದು. ಇದು GBA ಅಧಿಕಾರಿಗಳ ಇದು ನಿರ್ಲಕ್ಷ್ಯತನ, ಇದು ಅಸಹ್ಯ, ಇದು ನಿರ್ಲಕ್ಷ್ಯತನ. ಅಲ್ಲ, ಯಾರು ಹೋಗ್ಲಿ ನೋಡ್ದವ್ರು ಉಗಿತಾರೆ ಅನ್ನೋ ಜ್ಞಾನ ಬೇಡವೇನ್ರಿ? ಏನ್ರಿ ಇದು GBA ಅಧಿಕಾರಿಗಳು ಇವರು 4 ಭಾಗ ವಿಂಗಡಣೆ ಮಾಡ್ಬಿಟ್ಟು ಏನು ಇದನ್ನು ಇದು ಹಿಂಗೆ ಹಿಂಗೆ ಮಾಡಕ್ಕ ಏನು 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 ಭಾಗ ಮಾಡಿದ್ರಿ? 4 ಭಾಗ ವಿಂಗಡಣೆ ಮಾಡಿ ನೀವು ಇದು ಮಾಡ್ತೀವಿ ಅಂತ ಏನೋ ಉದ್ಧಾರ ಮಾಡ್ತೀವಿ ಅಂತ ಹೋಯ್ತಲ್ಲ, ಏನು ಉದ್ಧಾರ ಮಾಡಿದ್ದೀರಾ? ಇದು ಹಿಂಗ ಇದು ಮಾಡೋದು?
ಎಸ್, ನೋಡ್ತಿರ್ಬೋದು ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ, ಆ ಒಂದು ಭಾಗದಲ್ಲಿ ಮಾಡಿದ್ದಾರೆ. ಇಲ್ಲೆಲ್ಲ ಕಾರುಗಳು ನಿಂತಿದ್ದಾವೆ, ಪಾರ್ಕಿಂಗ್ ಮಾಡಿದ್ದಾರೆ. ಒಂದ್ ಕಡೆ ಟ್ರಾಫಿಕ್ ಪೊಲೀಸರಿಗೆ ಹೇಳಿ, ಮತ್ತೊಂದ್ ಕಡೆ GBA ಅವರೇ ಈಗ ಟೋಯಿಂಗ್ ಆರಂಭ ಮಾಡಿದ್ದಾರೆ. ಈ ಕಾರುಗಳೇ ಎತ್ತಕೊಂಡು ಬೇರೆ ಕಡೆ ಶಿಫ್ಟ್ ಮಾಡಬಹುದು, ಇಲ್ಲಿ ಡಾಂಬರೀಕರಣ ಮಾಡ್ಬೋದಿತ್ತು. ಪಕ್ಕದಲ್ಲಿ ರಾಮ ಮಂದಿರ ಗ್ರೌಂಡ್ ಇದೆ, ಸಾಕಷ್ಟು ಜನ ಓಡಾಡ್ತಾರೆ. ಇಲ್ಲೆಲ್ಲ ಇಲ್ಲಿಗಲ್ ಆಗಿ ಪಾರ್ಕಿಂಗ್ ಸಹ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಡಾಂಬರೀಕರಣ ಮಾಡೋ ವಿಚಾರವಾಗಿ ಒಂದ್ ಕಡೆ GBA ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶ ಕೇಳಿ ಬಂದಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು.
GBA ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ GBA ಅಧಿಕಾರಿಗಳು ಎಷ್ಟು ಹೊಣೆಗೇಡಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಡಾಂಬರ್ ಹಾಕುವಾಗ ಒಂದು ಕಾರ್ ನಿಂತಿತ್ತು, ಆ ಕಾರ್ನ ಅಡಿಯಲ್ಲಿ ಡಾಂಬರ್ ಹಾಕದೆ ಅದರ ಸುತ್ತುವರೆದು ಡಾಂಬರ್ ಹಾಕಿ ತಮ್ಮ ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಬೆಂಗಳೂರಿನಲ್ಲಿ GBA ಅಧಿಕಾರಿಗಳ ಕರ್ಮಕಾಂಡದ ಈ ವರದಿ ನೋಡಿ.
ಮಾನ್ಯ DCM ಅವರೇ, ನಿಮ್ಮ ಅಧಿಕಾರಿಗಳು GBA ಅಧಿಕಾರಿಗಳು ರಸ್ತೆಗೆ ಯಾವ ರೀತಿ ಡಾಂಬರೀಕರಣ ಮಾಡಿದ್ದಾರೆ ಅಂದರೆ ತೋರಿಸ್ತೀನಿ ನಿಮಗೆ. ನಾನೀಗ ರಾಮ ಮಂದಿರ ಆ ಮುಖ್ಯ ರಸ್ತೆಯಲ್ಲಿದ್ದೇನೆ ನೋಡಿ. ಈ ಒಂದು ಭಾಗದಲ್ಲಿ ಈ ಒಂದು ರಸ್ತೆಯಲ್ಲಿ ಡಾಂಬರೀಕರಣ ಹಾಕಿದ್ದಾರೆ, ಬಟ್ ಕಾರ್ ನಿಂತ ಜಾಗದಲ್ಲಿ ಹಾಕಿಲ್ಲ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ. ಹೀಗಾಗಿ ಕಳಪೆ ಕಾಮಗಾರಿ ಅನಾವರಣವಾಗಿದೆ. ದೃಶ್ಯಗಳ ಸಹ ನೋಡ್ತಿರ್ಬೋದು, ಇಲ್ಲೆಲ್ಲ ಹಳೆ ಕಾರುಗಳು ನಿಂತಿದ್ದಾವೆ. ಇವರು ಟೋಯಿಂಗ್ ಮಾಡೋ ಮುಖಾಂತರ ಇವರು ಬೇರೆ ಕಡೆ ಶಿಫ್ಟ್ ಮಾಡಿ ಇಲ್ಲಿ ಡಾಂಬರೀಕರಣ ಮಾಡ್ಬೋದಿತ್ತು. ಇದ್ಯಾವುದೂ ಮಾಡಿಲ್ಲ, ನೋಟಿಸ್ ಹಚ್ಚಿಲ್ಲ. ಯಾಕಂದ್ರೆ ಕಾರ್ ನಂಬರ್ ಹಾಕಿದ್ರೆ ಮಾಲೀಕ ನಂಬರು ಎಲ್ಲವೂ ಗೊತ್ತಾಗಿತ್ತು. ಅವರಿಗೆ ಫೋನ್ ಮಾಡಿ ಅಥವಾ ಫೈನ್ ಮುಖಾಂತರ ಮಾಡಿ ಎತ್ತಂಗಡಿ ಮಾಡಿಸ್ಬೋದಿತ್ತು. ಬಟ್ GBA ಅಧಿಕಾರಿಗಳು ಮಾಡಿಲ್ಲ. ನೋಡಿ ಯಾವ ರೀತಿ ಹಾಕಿದರೆ ಇಲ್ಲಿ ಫುಲ್ಲು ಈ ಒಂದು ರಸ್ತೆಗೆ ತುಂಬಾ ಡಾಂಬರೀಕರಣ ಆಗಿದೆ. ಬಟ್ ಈ ಒಂದು ಭಾಗದಲ್ಲಿ ಈ ಎಲ್ಲ ಕಾರುಗಳು ನಿಂತಿದ್ದಾವೆ, ಇಲ್ಲಿ ಪಾರ್ಕಿಂಗ್ ಆಗಿ ನಿಂತಿದ್ದಾವೆ. ಬಟ್ ಇಲ್ಲಿ ಯಾವುದೇ ರೀತಿಯ ಪಾರ್ಕಿಂಗ್ ಪರ್ಮಿಷನ್ ಇಲ್ಲ. ಬಟ್ ಹಳೆಯ ಕಾರುಗಳು ಇಲ್ಲಿ ನಿಂತಿದ್ದಾವೆ, ಇನ್ನೂ ತೆರವು ಕಾರ್ಯಾಚರಣೆ ಮಾಡಿಲ್ಲ. ಆದ್ರೆ ಈಗ ಈ ಒಂದು ಭಾಗಕ್ಕೆ ಡಾಂಬರೀಕರಣ ಮಾಡಿಲ್ಲ. ಹೀಗಾಗಿ ಎಲ್ಲೇ ಒಂದ್ ಕಡೆ ಈ ಒಂದು ಭಾಗದ ಸ್ಥಳೀಯರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ, ಒಂದ್ ಕಡೆ GBA ಅಧಿಕಾರಿಗಳು ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡ್ಬೋದಿತ್ತು. ನೋಡು, ಈ ಒಂದು ರಸ್ತೆಯಲ್ಲಿ ಸಂಪೂರ್ಣವಾಗಿ ಡಾಂಬರೀಕರಣ ಮಾಡಿದರೆ, ಬಟ್ ಇಲ್ಲಿ ನೋಡಿ ಕಾರ್ ನಿಂತ ಜಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ. ಹೀಗಾಗಿ ಇಲ್ಲಿ ಒಂದ್ ಕಡೆ ಆಕ್ರೋಶ ಕೇಳಿ ಬಂದೆ. ಇಲ್ಲಿ ಸ್ಥಳೀಯರಿದ್ದಾರೆ, ಅರುಣ್ ಪರಮೇಶ್ವರ್ ಅವ್ರು ಮಾತಾಡಿಸ್ತೀನಿ. ಸರ್, ಇಲ್ಲಿ ಅರ್ಧಂಬರ್ಧ ಕಾಮಗಾರಿ, ಕಾರ್ ನಿಂತ ಜಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ, ಕಳಪೆ ಕಾಮಗಾರಿ ಅನಾವರಣವಾಗಿದೆ. ಏನ್ ಹೇಳ್ತೀರಿ GBA ಅಧಿಕಾರಿಗಳ ವಿರುದ್ಧ ಅಂತ?
ಇದು 100ಕ್ಕೆ 100 ಸತ್ಯ, ಕಳಪೆ ಕಾಮಗಾರಿನೇ. ಅದು ಥಿಕ್ನೆಸ್ಸು ಕೂಡ ಕಮ್ಮಿ ಇದೆ. ಅಲ್ಲ, ಒಂದು ಇವು GBA ಅಧಿಕಾರಿಗಳಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ವಾ? ಆಮೇಲೆ ಇದು ಏನು ಜ್ಞಾನ ಇಲ್ವಾ ಮೈ ಮೇಲೆ? ಏನು ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ವಾಹನಗಳನ್ನ ಎತ್ತಿಸಿದ್ರೆ ಇದು ನಮ್ಮ ಟ್ರಾಫಿಕ್ ಪೊಲೀಸವ್ರಿಗೆ ಹೇಳಿದ್ರೆ ಟ್ರಾಫಿಕ್ ಪೊಲೀಸವರು ಸಂಬಂಧಪಟ್ಟವ್ರಿಗೆ ನೋಟಿಸ್ ಅಂಟಿಸಿ ವಾಹನ ಎತ್ತಿಸಿರೋರು. ಅದನ್ನು ಎತ್ಸೇನೆ ಈ ರೀತಿ ಅರ್ಧ ಬರ್ಧ ಟಾರ್ ಹಾಕಿ ಅದನ್ನು ಲೂಟಿ ಹೊಡೆಯುವಂಥ ಕೆಲಸ ಮಾಡಬೇಕಾಯ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಸರಿ ಇಲ್ಲ ಇದು. ಯಾಕಂದರೆ
ಅಲ್ಲ ಸರ್, ಗಾಡಿ ನಂಬರ್, ಕಾರ್ ನಂಬರ್ ಹೇಳಿದ್ರೆ ಎಲ್ಲ ಡೀಟೇಲ್ ಬಂದ್ಬಿಡುತ್ತೆ, ಅವ್ರಿಗೆ ಓನರ್ ನಂಬರ್ ಸಹ ಸಿಗುತ್ತೆ, ಟೋಯಿಂಗ್ ಸಹ ಮಾಡ್ಬೋದು.
ಹೌದು.
ಈ GBA ಅಧಿಕಾರಿಗಳು ಟೋಯಿಂಗ್ ಸಹ ಕಾರ್ಯ ಆರಂಭ ಮಾಡಿದೆ, ಟೋಯಿಂಗ್ ಮಾಡ್ಬೋದು, ಎತ್ತಂಗಡಿ ಮಾಡ್ಬೋದು, ಫೈನ್ ಹಾಕ್ಬೋದಿತ್ತು. ಬಟ್ ಈಗ ಹಾಗೆ ಬಿಟ್ಟಿದ್ದಾರೆ, ಡಾಂಬರೀಕರಣ ಮಾಡಿಲ್ಲ.
ಅಲ್ಲ, ಸ್ಥಳೀಯ MLA ಅವ್ರಿಗೂ ಕೂಡ ಇದ್ರ ಬಗ್ಗೆ ಪರಿಜ್ಞಾನ ಇದೆಯಲ್ಲೋ ಗೊತ್ತಿಲ್ಲ. ಹಾಗೂ ಕೂಡ GBA ಅಧಿಕಾರಿಗಳು ನಿಜವಾಗ್ಲೂ ಎಂಥ ಕಚಡ ಕೆಲಸ ಮಾಡ್ತಾರೆ ಅಂದರೆ ಅಂಥ ಕಚಡ ಕೆಲಸ ಮಾಡ್ತಾರೆ. ಎಲ್ಲ ಕಡೆ ಇದೊಂದೇ. ಗುಂಡಿ ಮುಚ್ಚಕ್ಕೆ ಹೇಳಿದ್ರು ಇದುವರೆಗೂ ಗುಂಡಿ ಮುಚ್ಚಿಲ್ಲ. ಇದು ನೋಡಿದೆ ಅರ್ಧ ಬರ್ಧ ವೆಹಿಕಲ್ಗಳು ಎಲ್ಲೆಲ್ಲಿ ನಿಲ್ಸೋರು ಹಂಗಂಗೆ ನಿಲ್ಲಿಸ್ಬಿಟ್ಟು ಟಾರ್ ಹಾಕ್ಬಿಟ್ಟವ್ರೆ.
ಅಲ್ಲಿ ನೋಡಿದ್ರೆ ನಗು ಬರುತ್ತಂದೆ ಈ ಒಂದು ರಸ್ತೆ ನೋಡಿದ್ರೆ.
ಜ್ಞಾನ ಬೇಡವಾ? 100% ಹಾಸ್ಯಾಸ್ಪದ ಇದು, 100% ಹಾಸ್ಯಾಸ್ಪದ ಇದು. ಇದು GBA ಅಧಿಕಾರಿಗಳ ಇದು ನಿರ್ಲಕ್ಷ್ಯತನ, ಇದು ಅಸಹ್ಯ, ಇದು ನಿರ್ಲಕ್ಷ್ಯತನ. ಅಲ್ಲ, ಯಾರು ಹೋಗ್ಲಿ ನೋಡ್ದವ್ರು ಉಗಿತಾರೆ ಅನ್ನೋ ಜ್ಞಾನ ಬೇಡವೇನ್ರಿ? ಏನ್ರಿ ಇದು GBA ಅಧಿಕಾರಿಗಳು? ಇವರು 4 ಭಾಗ ವಿಂಗಡಣೆ ಮಾಡ್ಬಿಟ್ಟು ಏನು ಇದನ್ನು ಇದು ಹಿಂಗೆ ಹಿಂಗೆ ಮಾಡಕ್ಕ ಏನು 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 ಭಾಗ ಮಾಡಿದ್ರಿ? 4 ಭಾಗ ವಿಂಗಡಣೆ ಮಾಡಿ ನೀವು ಇದು ಮಾಡ್ತೀವಿ ಅಂತ ಏನೋ ಉದ್ಧಾರ ಮಾಡ್ತೀವಿ ಅಂತ ಹೋಯ್ತಲ್ಲ, ಏನು ಉದ್ಧಾರ ಮಾಡಿದ್ದೀರಾ? ಇದು ಹಿಂಗ ಇದು ಮಾಡೋದು?
ಎಸ್, ನೋಡ್ತಿರ್ಬೋದು ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ, ಆ ಒಂದು ಭಾಗದಲ್ಲಿ ಮಾಡಿದ್ದಾರೆ. ಇಲ್ಲೆಲ್ಲ ಕಾರುಗಳು ನಿಂತಿದ್ದಾವೆ, ಪಾರ್ಕಿಂಗ್ ಮಾಡಿದ್ದಾರೆ. ಒಂದ್ ಕಡೆ ಟ್ರಾಫಿಕ್ ಪೊಲೀಸರಿಗೆ ಹೇಳಿ, ಮತ್ತೊಂದ್ ಕಡೆ GBA ಅವರೇ ಈಗ ಟೋಯಿಂಗ್ ಆರಂಭ ಮಾಡಿದ್ದಾರೆ. ಈ ಕಾರುಗಳ ಎತ್ತಕೊಂಡು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಇಲ್ಲಿ ಡಾಂಬರೀಕರಣ ಮಾಡಬೇಕು. ಪಕ್ಕದಲ್ಲಿ ರಾಮ ಮಂದಿರ ಗ್ರೌಂಡ್ ಇದೆ, ಸಾಕಷ್ಟು ಜನ ಓಡಾಡ್ತಾರೆ. ಇಲ್ಲೆಲ್ಲ ಇಲ್ಲಿಗಲ್ ಆಗಿ ಪಾರ್ಕಿಂಗ್ ಸಹ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಡಾಂಬರೀಕರಣ ಮಾಡೋ ವಿಚಾರವಾಗಿ ಒಂದ್ ಕಡೆ GBA ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶ ಕೇಳಿ ಬಂದಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, ಬೆಂಗಳೂರು.
GBA ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ GBA ಅಧಿಕಾರಿಗಳು ಎಷ್ಟು ಹೊಣೆಗೇಡಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಡಾಂಬರ್ ಹಾಕುವಾಗ ಒಂದು ಕಾರ್ ನಿಂತಿತ್ತು, ಆ ಕಾರ್ನ ಅಡಿಯಲ್ಲಿ ಡಾಂಬರ್ ಹಾಕದೆ ಅದರ ಸುತ್ತುವರೆದು ಡಾಂಬರ್ ಹಾಕಿ ತಮ್ಮ ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಬೆಂಗಳೂರಿನಲ್ಲಿ GBA ಅಧಿಕಾರಿಗಳ ಕರ್ಮಕಾಂಡದ ಈ ವರದಿ ನೋಡಿ.
ಮಾನ್ಯ DCM ಅವರೇ, ನಿಮ್ಮ ಅಧಿಕಾರಿಗಳು, GBA ಅಧಿಕಾರಿಗಳು ರಸ್ತೆಗೆ ಯಾವ ರೀತಿ ಡಾಂಬರೀಕರಣ ಮಾಡಿದ್ದಾರೆ ಅಂದರೆ ತೋರಿಸ್ತೀನಿ ನಿಮಗೆ. ನಾನೀಗ ರಾಮ ಮಂದಿರ ಆ ಮುಖ್ಯ ರಸ್ತೆಯಲ್ಲಿದ್ದೇನೆ ನೋಡಿ. ಈ ಒಂದು ಭಾಗದಲ್ಲಿ, ಈ ಒಂದು ರಸ್ತೆಯಲ್ಲಿ ಡಾಂಬರೀಕರಣ ಹಾಕಿದ್ದಾರೆ, ಬಟ್ ಕಾರ್ ನಿಂತ ಜಾಗದಲ್ಲಿ ಹಾಕಿಲ್ಲ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಈ ಒಂದು ಭಾಗದಲ್ಲಿ ಡಾಂಬರೀಕರಣ ಮಾಡಿಲ್ಲ.